ಮೂರೇ ಮೂರು ಊದುಬತ್ತಿ ಕಡ್ಡಿ ಇದ್ದರೆ ಈ ಲಿಕ್ವಿಡ್ ಸೂಪರಾಗಿ ರೆಡಿಯಾಗುತ್ತೆ. Hello friends, welcome back to my channel. ನಿಮ್ಮನೇಲಿ ಇರುವೆಗಳು, ಜಿರಳೆಗಳು, ಪಲ್ಲಿಗಳು ಏನಾದರೂ ಇದ್ದರೆ ಅವುಗಳನ್ನು ಹೋಗಲಾಡಿಸ್ಬೋದು. ಟಿಪ್ಸ್ ನಂಬರ್ ಒನ್, ನಾನಿಲ್ಲಿ ಒಂದು ಗ್ಲಾಸ್ನಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರನ್ನು ಚೆನ್ನಾಗಿ ಕುದಿಸಿ ಇದಕ್ಕೆ ಒಂದು ಚಮಚದ ಒಂದು ಟೇಬಲ್ ಚಮಚದಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದಿಸಿ ತಣ್ಣಗೆ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಈ ನೀರನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ನಮಗೆ ಎಷ್ಟು ನೀರು ಬೇಕಾಗುತ್ತೆ ಅಷ್ಟೇ ತಗೊಳ್ಬೇಕು. ಚೆನ್ನಾಗಿ ಕುದ್ದಿರೋ ನೀರು ತಣ್ಣಗಾಗಬೇಕು. ಫ್ಯಾನ್ ಗಾಳಿಗಿಟ್ಟು ಆರಿಸ್ಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಒಂದು ಟೀ ಕುಡಿಯೋ ಗ್ಲಾಸಲ್ಲಿ ಒಂದು ಮುಕ್ಕಾಲು ಗ್ಲಾಸ್ ನೀರನ್ನು ತೊಗೊಂಡಿದ್ದೀನಿ. ನಾವಿಲ್ಲಿ ಕೆಲವೊಂದು ಸಲ ಮಾವಿನಕಾಯಿ ಉಪ್ಪಿನಕಾಯಿ ಹಾಕಿರ್ತೀವಿ, ಗಟ್ಟಿಯಾಗಿರುತ್ತೆ, ಅದರಲ್ಲಿ ರಸನೇ ಇರಲ್ಲ. ರಸ ಇಲ್ಲ ಅಂದರೆ ಮಾವಿನಕಾಯಿ ಉಪ್ಪಿನಕಾಯಿ ಬೇಗ ಹಾಳಾಗುತ್ತೆ. ಮಾವಿನಕಾಯಿ ಉಪ್ಪಿನಕಾಯಿನ ಇನ್ನೂ ಜಾಸ್ತಿ ದಿನ ಇಡಬೇಕಂದ್ರೆ ಸ್ವಲ್ಪ ರಸ ಇದ್ದರೆ ತುಂಬ ದಿನ ಬಾಳಿಕೆ ಬರುತ್ತೆ. ನಾವೇನು ಮಾಡಬೇಕಂದ್ರೆ ಈ ಉಪ್ಪಿನ ನೀರನ್ನು ಒಂದು ಅರ್ಧ ಲೋಟದಷ್ಟು ಉಪ್ಪಿನಕಾಯಿಗೆ ಹಾಕ್ಕೊಳ್ಳೋಣ. ನಮ್ಮ ಹತ್ರ ಉಪ್ಪಿನಕಾಯಿ ಎಷ್ಟಿದೆ ನೋಡಿಕೊಂಡು ನೀರು ತೊಗೊಳ್ಬೇಕಾಗುತ್ತೆ. ನೀರನ್ನು ಅಷ್ಟೇ ಜಾಸ್ತಿ ಹಾಕೋಬಾರ್ದು. ನೋಡಿ, ಈ ಹದಕ್ಕೆ ನೀರನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಉಪ್ಪಿನಕಾಯಿದಲ್ಲಿ ಸ್ವಲ್ಪ ರಸಗಳಿದ್ದರೆ ಉಪ್ಪಿನಕಾಯಿ ಕೆಡಲ್ಲ, ತುಂಬ ದಿನಗಳ ಕಾಲ ಉಪ್ಪಿನಕಾಯಿನ ಇಡ್ಬೋದು. ಇದು ನಮ್ಮ ಅಜ್ಜಿ ಹೇಳಿರುವ ಟಿಪ್ಸ್, ಬಳಸಿ ನೋಡಿ. ಬನ್ನಿ ಇವಾಗ ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ಫ್ಲಿಪ್ಕಾರ್ಟಿಂದ ಟೈಡ್ ಪೌಡರನ್ನು ಬುಕ್ ಬುಕ್ ಮಾಡಿದ್ದೆ, ಅದು ಬಂದಿದೆ ನೋಡಿ. ತುಂಬ ಚೆನ್ನಾಗಿ ಆಫರ್ ಇದೆ. ಏಳು ಕೆ ಜಿಗೆ ಮೂರು ಕೆ ಜಿ ಫ್ರೀ ಇದೆ. ಅಂದರೆ ಟೋಟಲಾಗಿ ಹತ್ತು ಕೆ ಜಿ ಟೈಡ್ ಪೌಡರ್ ನಮಗೆ ಸಿಗುತ್ತೆ. ತುಂಬ ಚೆನ್ನಾಗಿ ವರ್ತಾಗಿದೆ. ಒಂಬೈನೂರ ಎಪ್ಪತ್ತು ರೂಪಾಯಿ ಆಗುತ್ತೆ. ನಮಗೆ ಯಾವ ಕ್ವಾಲಿಟಿ ಬೇಕೋ ಆ ಕ್ವಾಲಿಟೀಲಿ ಆಫರ್ ಚೆನ್ನಾಗಿದೆ. ಹಾಗಾಗಿ ನಾನಿದನ್ನು ತರಿಸಿದ್ದೆ. ಇದನ್ನು ಹೇಗೆ ಇಡ್ತೀರಾ ಅಂದ್ಕೊಳ್ತೀರಾ? ಆರು ತಿಂಗಳವರೆಗೂ ಬರುತ್ತೆ. ತುಂಬ ಚೆನ್ನಾಗಿ ನಾವು ಸೇವ್ ಮಾಡ್ಕೋಬೇಕು. ಅದಕ್ಕೆ ಒಂದು ಹತ್ತು ಕೆ ಜಿ ಆಗುವಷ್ಟು ಒಂದು ಬಾಕ್ಸನ್ನು ತೊಗೊಳ್ಬೇಕು. ಈ ಪೌಡರ್ ಎಷ್ಟಾಗುತ್ತೋ ಅಷ್ಟು ಒಂದು ಬಾಕ್ಸನ್ನು ತೊಗೊಂಡು ತುದಿ ಸ್ವಲ್ಪ ಕಟ್ ಮಾಡಿ ಒಂದು ಬಾಕ್ಸಿಗೆ ಹಾಕ್ಕೊಂಡು ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಒಂದು ಬಾಕ್ಸಿಗೆ ಹಾಕ್ಕೊಂಡು ನಂತರ ಈ ಹತ್ತು ಕೆ ಜಿ ಬಾಕ್ಸಲ್ಲಿ ನಾವು ಈ ಪೌಡರನ್ನು ಇಟ್ಕೊಂಡು ನಾವು ನೀಟಾಗಿ ಕವರ್ ಪ್ಯಾಕ್ ಮಾಡಿ ಇಟ್ಕೊಂಡ್ಬಿಟ್ರೆ ನಮ್ಗೆ ಯಾವಾಗ ಖಾಲಿ ಆಗುತ್ತೋ ಆವಾಗ ನಾವು ಪೌಡ್ರನ್ನು ಹಾಕ್ಕೋಬೋದು. ಈ ಪೌಡರಿನ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ವಾಷಿಂಗ್ ಮಿಷನ್ ಬಳಸ್ಬೋದು, ಕೈಯಲ್ಲಿ ಬಟ್ಟೆ ತೊಳೆಯೋರಾದರೆ ಅವರು ಬಳಸ್ಬೋದು. ಇದು ತುಂಬ ಚೆನ್ನಾಗಿ ವರ್ತ್ ಆಗುತ್ತೆ. ನೀವು ಕೂಡ ಚೆಕ್ ಮಾಡಿ. ಇದರ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೆಳಗಡೆ ಹಾಕಿರ್ತೀನಿ, ಚೆಕ್ ಮಾಡಿ, ನೀವು ಕೂಡ ಬುಕ್ ಮಾಡ್ಕೋಬೋದು.
ಬನ್ನಿ ಇವಾಗ ನೆಕ್ಸ್ಟ್ ವಿಡಿಯೋ ನೋಡ್ಕೊಂಬರೋಣ. ನಾವಿಲ್ಲಿ ಒಂದು ಖಾಲಿ ವಾಟರ್ ಬಾಟಲ್ನ ತೊಗೊಂಡಿದ್ದೀನಿ. ಇದರ ಮುಂದಿನ ಭಾಗವನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಮಾಡಿ ಚಾಕುನ ಇದ್ರ ಮೇಲೆ ಇಟ್ಟರೆ ನೀಟಾಗಿ ಕಟ್ಟಾಗುತ್ತೆ. ಈ ಥರ ಖಾಲಿ ಬಾಟಲ್ ಏನಾದರೂ ಇದ್ದರೆ ತುಂಬ ಕೆಲಸಕ್ಕೆ ಯೂಸ್ ಆಗುತ್ತೆ, ಬಿಸಾಕಬೇಡಿ. ನಾನಿಲ್ಲಿ ಮುಂದ್ಗಡೆ ಪೋರ್ಷನನ್ನು ಕಟ್ ಮಾಡಿಕೊಂಡು ಇದನ್ನು ಲೆವೆಲ್ಲಾಗಿ ಒಂದು ಕತ್ರಿ ಸಹಾಯದಿಂದ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕೈಗಳೆಲ್ಲ ಕೆಲವೊಂದು ಸಲ ಒಬ್ಬೊಬ್ಬರಿಗೆ ಅಲರ್ಜಿ ಆಗುತ್ತೆ ನೋಡಿ. ಈ ಸ್ಟೀಲ್ ನಾರನ್ನು ಈ ರೀತಿ ನಾವು ಬಳಸಿ ಆರಾಮಾಗಿ ನಮ್ಮ ಕೈಗೆ ತೊಂದರೆ ಆಗದಿರ ನಾವು ಪಾತ್ರೆಯನ್ನು ತೊಳಿಬೋದು. ಒಂದು ಹತ್ತು ರೂಪಾಯಿದ ಪಾತ್ರೆ ಬ್ರಷ್ ತೊಗೊಂಡು ಅದಕ್ಕೆ ಒಂದು ಗಟ್ಟಿ ದಾರದಿಂದ ದಾರವನ್ನು ಕಟ್ಟಿ ಮಧ್ಯದಲ್ಲಿ ಈ ವಾಟರ್ ಕ್ಯಾಪಿನ ಒಳಗಡೆ ಹಾಕಿ ನೋಡಿ, ಈ ಕ್ಯಾಪನ್ನು ಟೈಟ್ ಮಾಡಿಕೊಂಡು ಎಕ್ಸ್ಟ್ರಾ ಇರುವ ಭಾಗವನ್ನು ಕಟ್ ಮಾಡ್ಕೊಂಡ್ಬಿಡಬೇಕು. ಈಗ ನಮಗೆ ಇದು ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ನೋಡಿ ಮಾಡಿಕೊಂಡು ನೀಟಾಗಿ ಆ ಕಡೆ ಈ ಕಡೆ ಮಾಡಿಕೊಂಡು ತಟ್ಟೆಗಳನ್ನು ಎಷ್ಟೇ ಪಾತ್ರೆಗಳನ್ನು ಇದ್ದರೂ ನಿಮಿಷಗಳಲ್ಲಿ ಕ್ಲೀನ್ ಮಾಡ್ಕೋಬೋದು. ವಿಡಿಯೋ ಇಷ್ಟ ಆಗ್ತಾ ಹೋದರೆ ಒಂದು ಲೈಕ್ ಮಾಡಿ. ಬನ್ನಿ ಕೊನೆ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ವಿಷ್ಣು ಲೀಲಾ ಅಗರಬತ್ತಿನ ತೊಗೊಂಡಿದ್ದೀನಿ. ಒಂದು ಮೂರು ಅಗರಬತ್ತಿ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಬ್ರ್ಯಾಂಡ್ ಇದೆಯೋ ಆ ಅಗರಬತ್ತಿನ ತೊಗೊಳ್ಳಿ. ಇದನ್ನಿವಾಗ ಒಂದು ಪೇಪರ್ ಸಹಾಯದಿಂದ ಈ ಪುಡಿಯೆಲ್ಲ ಕಟ್ ಮಾಡ್ಕೊಂಡು ಬರೋಣ. ಒಂದು ಕಲ್ಲು ತಗೊಂಡು ಈ ಥರ ಟ್ಯಾಪ್ ಮಾಡಿಕೊಂಡ್ರೆ ಇದರಲ್ಲಿರೋ ಮದ್ದೆಲ್ಲ ಕೆಳಗಡೆ ಉದುರುಕೊಳ್ಳುತ್ತೆ. ನೋಡಿ, ಇಲ್ಲಿ ನಾನು ಪುಡಿ ಮಾಡ್ಕೊಂಡಿದ್ದೀನಿ ಒಂದು ಪೇಪರಲ್ಲಿ. ಇದು ತುಂಬ ಸಿಂಪಲ್ಲಾಗಿ ನ್ಯಾಚುರಲ್ ಲಿಕ್ವಿಡ್ ಅಂತಲೇ ಹೇಳ್ಬೋದು. ಈಗ ನೋಡಿ, ಒಂದು ಬಾಕ್ಸಲ್ಲಿ ಈ ಪೌಡ್ರನ್ನ ಹಾಕ್ಕೊಳ್ಳೋಣ. ಈಗ ನಾವು ಇದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸ್ಪೂನಿನ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಲಿಕ್ವಿಡಿಗೆ ಒಂದೇ ಒಂದು ಕರ್ಪೂರವನ್ನು ಪುಡಿ ಮಾಡಿ ಮೇಲೆ ಹಾಕ್ಕೊಳ್ಳೋಣ. ನೋಡಿ, ಒಂದೆರಡು ಕರ್ಪೂರ ತೊಗೊಂಡಿದ್ದೀನಿ ನಾನು. ಎರಡು ಕರ್ಪೂರದ ಹಲ್ಲೆಗಳನ್ನು ಪುಡಿ ಮಾಡಿ ಹಾಕ್ಕೊಂಡು ಚೆನ್ನಾಗಿ ಸ್ಪೂನಿನ ಸಹಾಯದಿಂದ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಈ ಸೂಪರಾಗಿರೋ ಲಿಕ್ವಿಡ್ ರೆಡಿ ಆಯಿತು. ಇದನ್ನು ಇವಾಗ ಫಿಲ್ಟ್ರ್ ಮಾಡಿಕೊಂಡು ಒಂದು ಬಾಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಎಲ್ಲಿ ಇರುವೆಗಳು ಜಾಸ್ತಿ ಇದೆಯೋ, ಜಿರಳೆಗಳು, ಹಲ್ಲಿಗಳು ಯಾವ ಜಾಗದಲ್ಲಿ ಜಾಸ್ತಿ ಬರುತ್ತೋ ಆ ಜಾಗದಲ್ಲಿ ಈ ಲಿಕ್ವಿಡನ್ನು ಈ ಥರ ಒಂದು ಬಟ್ಟೆ ಸಹಾಯದಿಂದ ಹಚ್ಕೊಳ್ಬೇಕು. ಇಲ್ಲಾಂದರೆ ಸ್ಪ್ರೈ ಬಾಟ್ಲಲ್ಲಿದ್ದರೆ ಎಲ್ಲೆಲ್ಲಿ ಓಡಾಡ್ತವೆ ಅಲ್ಲಲ್ಲೆಲ್ಲ ನೀವು ಸ್ಪ್ರೈ ಮಾಡ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಜಿರಳೆಗಳು, ಹಲ್ಲಿಗಳು ಆ ಜಾಗದಲ್ಲಿ ಮತ್ತೆ ಬರಲ್ಲ. ನೀವು ಇದನ್ನು ಕಿಚನ್ ಹತ್ರ ಕಿಟಕಿ ಏನಾದರೂ ಇದ್ದರೆ ಅಥವಾ ಕಿಚನ್ ಗೋಡೆ ಸಂದಿಲಿ ಈ ಒಂದು ಕಾಟನ್ ಬಟ್ಟೆಯಿಂದ ಅಥವಾ ಸ್ಪ್ರೈ ಬಾಟಲಿಂದ ಇದನ್ನು ಹಾಕೋಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಟಿಪ್ಸ್ ನಿಮಗೆ ಇಷ್ಟ ಆಯ್ತಾ? ಇವತ್ತಿನ ಟಿಪ್ಸಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಮುಂದಿನ ಟಿಪ್ಸ್ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.